ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ವಿಶೇಷವಾಗಿದೆ. ನಾನು ನಾವು ಇಲ್ಲಿ ಟ್ರಿಪ್ ಹೋಗಿದ್ವಲ್ಲ, Montreal, ಕ್ಯೂಬಿಕ್ ಆ ಸೈಡ್ ಎಲ್ಲ. ಸೊ ಅಲ್ಲಿ ಒಂದು ಮಿನಿ ಚನ್ನಪಟ್ಟಣ ತರ ಒಂದು ಅಂಗಡಿ ನೋಡಿದೆ ನಾನು, ಮರದ ಗೊಂಬೆಗಳ ಅಂಗಡಿ. ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ತುಂಬಾನೇ ಇಷ್ಟ ಆಗತ್ತಿದು. ನವರಾತ್ರಿ ಸೀಸನ್ ಅಲ್ಲಂತೂ ಈ ಗೊಂಬೆಗಳನ್ನ ನಾವು ಡಿಸ್ಪ್ಲೇ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ಕಲರ್ಫುಲ್ ಆಗಿದೆ. ಒಂದಕ್ಕಿಂತ ಒಂದು ವುಡ್ ಅಲ್ಲಿ ಗೊಂಬೆಗಳು ಮಾಡಿದ್ದಾರೆ. ಮಿನಿ ಚನ್ನಪಟ್ಟಣ ಅಂತಾನೆ ನನ್ಗೆ ಅನ್ಸ್ಬಿಡ್ತು, ಚನ್ನಪಟ್ಟಣ ನೆನಪಾಯ್ತು. ಸೊ ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಫುಲ್ ವೀಕ್ಷಿಸಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಮ್ಮ ಚಾನೆಲ್ನ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. ಬನ್ನಿ, ನಿಮ್ಗೆ ತಡ ಮಾಡಲ್ಲ, ವಿಡಿಯೋ ಫುಲ್ಲು ತೋರಿಸ್ತೀನಿ. ಗೊಂಬೆಗಳ ಸಾಲೆ ಸಾಲನ್ನ ನೋಡಿ ಎಂಜಾಯ್ ಮಾಡಿ.